ಕೆಲವೇ ಕ್ಷಣಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಆಗಮಿಸ್ತಿದ್ದಾರೆ. ಇವತ್ತು ವಿವಿಧ ಕಾಮಗಾರಿಗಳನ್ನು ಚಾಲನೆ ಕೊಡಲಿಕ್ಕೆ, ಅದು ಒಂದು ಕಡೆ ಮೆಟ್ರೋ ರೈಲ್ಗೆ ಚಾಲನೆ ಮತ್ತು ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ ರೈಲಿಗೆ ವಂದೇ ಭಾರತ ರೈಲಿಗೆ ಕೂಡ ಚಾಲನೆಯನ್ನು ಕೊಡಲಿದ್ದಾರೆ. ಸೊ ಮೂರನೇ ಹಂತದ ಮೆಟ್ರೋಗೂ ಕೂಡ ಚಾಲನೆಯನ್ನು ಕೊಡಲಿರ್ತಕ್ಕಂಥದ್ದು. ಈ ಒಂದು ಸಾಕಷ್ಟು ತಯಾರಿನೂ ಕೂಡ ಮಾಡಿಕೊಳ್ಳಲಾಗಿದೆ. ನಮ್ಮ ಜೊತೆ ಮಾತನಾಡಲಿಕ್ಕೆ ಜಯನಗರ ಶಾಸಕರು ಆದಂಥ CK Ramamurthy ಅವರಿದ್ದಾರೆ. ಸರ್, ಈ ಎಲ್ಲ ರೀತಿಯಾದಂಥ ತಯಾರಿ ಯಾವ ರೀತಿ ನಡೀತಾ ಇದೆ? ಒಂದು ರೀತಿ ಮೋದಿಯವರು ಬರ್ತಾ ಇದ್ದಾರೆ, ಬೆಂಗಳೂರು ಸಂಪೂರ್ಣವಾಗಿ ಅರೇಂಜ್ಮೆಂಟ್ ಆಗಿದೆ, ಬಿಜೆಪಿಯಿಂದ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ?
ಇವತ್ತು ಈ ಭಾಗದ ಜನಗಳಿಗೆ ಭಾಳ ಒಂದು ಸಂತೋಷ. ಇವತ್ತು ನಮ್ಮ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಲೋಕಾರ್ಪಣೆಯನ್ನು ವಂದೇ ಭಾರತ್ ಮಾಡ್ತಿದ್ದಾರೆ. ಅದಾದಮೇಲೆ ಈ ಭಾಗದ ಜನಕ್ಕೆ ಭಾಳ ದಿನಗಳಿಂದ ಒಂದು ನಿರೀಕ್ಷಣೆ ಇತ್ತು. ಈ ಭಾಗದಲ್ಲಿ ಸುಮಾರು ಮೆಟ್ರೋ ಹಳದಿ ಲೈನ್ ಓಪನ್ ಆಗ್ತಾಯಿದೆ. ಭಾಳ ಜನ ಖುಷಿಯಾಗಿದ್ದಾರೆ, ಖುಷಿಯಾಗಿ ಸ್ವಾಗತವನ್ನು ಮಾಡ್ತಾಯಿದ್ದೀವಿ. ಸುಮಾರು 7ರಿಂದ 8 ಲಕ್ಷ ಜನ ಈ ರಸ್ತೆ, ಈ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಬೆಂಗಳೂರು ಸೌತ್ಗೆ ಒಂದು ಭಾಳ ಮೋದಿರವರು ಭಾಳ ದೊಡ್ಡ ಕೊಡುಗೆಯನ್ನು ಇವತ್ತು ಕೊಟ್ಟಿದ್ದಾರೆ ಸರ್. ಇವತ್ತು
ಸರ್, ಅದ್ದೂರಿ ಸ್ವಾಗತ ಅಂತೂ ಆಗ್ತಾ ಇದೆ. ಯಾಕಂತಂದ್ರೆ ಕಾರ್ಯಕರ್ತರು ಎಲ್ಲರೂ ಕೂಡ ಈ ಸೌತ್ ಅಂಡ್ ಸರ್ಕಲ್ ಅಲ್ಲಿ ಕೂಡ ಬರ್ತಾರೆ ಅನ್ನುವಂಥದ್ದು. ಸೊ ಅಲ್ಲಲ್ಲೇ ಪಾಯಿಂಟ್ಗಳು ಮಾಡಿದೆ ಬಿಜೆಪಿ. ಸೊ ಹೀಗಾಗಿ ಭದ್ರತೆಗೆ ವ್ಯವಸ್ಥೆ ಪೊಲೀಸರು ಮಾಡ್ತಾ ಇದ್ದಾರೆ. ಸೊ ಕಾರ್ಯಕರ್ತರು ಯಾವ ರೀತಿ ಸ್ವಾಗತ ಮಾಡ್ತಾ ಇದ್ದಾರೆ?
ಈ ಭಾಗದಲ್ಲಿ ಸೌತ್ ಎಂಡ್ ಸರ್ಕಲಲ್ಲಿ ಸುಮಾರು 4,000 ಜನ ಇಲ್ಲಿ ಸೇರೋಂಥ ಪ್ರಯತ್ನ ಆಗ್ತಾಯಿದೆ. ಮತ್ತು ರಾಗಿಗುಡ್ಡ ಮೆಟ್ರೋದಲ್ಲಿ ಸುಮಾರು ಒಂದು 5,000 ಜನ ರಾಗಿಗುಡ್ಡ ಮೆಟ್ರೋ ಹತ್ರ ಸೇರುವಂಥ ಕೆಲಸ ಮಾಡಿ ಇಡೀ ಕಾರ್ಯಕರ್ತರು ಒಬ್ಬರೇ ಅಲ್ಲ, ಎಲ್ಲ ಈ ಭಾಗದ ಎಲ್ಲ ಜನಗಳು ಕೂಡ ಮೋದಿಯನ್ನು ಸ್ವಾಗತಿಸಲು ಕರೆಯನ್ನು ಕೊಟ್ಟಿದ್ದೀವಿ. ಬನ್ನಿ ಮೋದಿಯನ್ನು ಸ್ವಾಗತ ಮಾಡಿ ಅಂತ. ಈ ದೃಷ್ಟಿಯಿಂದ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಸುಮಾರು ಈ ಎರಡು ಬಿಟ್ಟರೆ ನೆಕ್ಸ್ಟ್ IITನಲ್ಲಿ, IIITನಲ್ಲಿ ಕೂಡ 5,000 ಜನ ಆ ಭಾಗದಲ್ಲಿ ಆ ಶಾಸಕರುಗಳು ಅಲ್ಲೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲ ಕೇಸರಿಮಯ ಮಾಡಿದ್ದೀವಿ. ಎಲ್ಲ ಭಾರತೀಯ ಜನತಾ ಪಾರ್ಟಿ ಎಲ್ಲ ಫ್ಲ್ಯಾಗ್ಗಳನ್ನ ಹಾಕ್ಬಿಟ್ಟು ನಮ್ಮ ನಾಯಕರು ಬರೋದಕ್ಕೆ ಸ್ವಾಗತವನ್ನು ಮಾಡ್ತಾಯಿದ್ದೀವಿ ಸರ್ ನಾವು.
ಸರ್, ಕ್ರೆಡಿಟ್ ವಾರ್ ನಡೀತಾ ಇದೆ ಈ ವಿಚಾರಕ್ಕೆ, ಅಂದ್ರೆ ನಾವು ಮಾಡಿದ್ದು 50-50 ಈ ರೀತಿಯಾಗಿ. ಸೊ ಹಾಗಾಗಿ ಹಿಂದೆ ಯಾವ ರೀತಿಯಾಗಿ ಯೋಜನೆಗೆ ಚಾಲನೆ ಕೊಟ್ಟಿದ್ದು, ಅದರಲ್ಲೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಶಂಕುಸ್ಥಾಪನೆ ಮಾಡಿದ್ದು, ಅವರೇ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ಕೂಡ ಚರ್ಚೆಯಲ್ಲಿದೆ.
ಅಲ್ಲ, ಅದು BJPಯಲ್ಲಿ ಮೋದಿಯವರವರು ಶಂಕುಸ್ಥಾಪನೆ ಮಾಡಿ ಮೋದಿಯವರೇ ಉದ್ಘಾಟನೆ ಮಾಡೋದು ಇಡೀ ಇವತ್ತು ದೇಶದಲ್ಲಿ ಆಗ್ತಾ ಇರೋದಂಥ ಒಂದು ಭಾಳ ತ್ವರಿತ ಕಾಮಗಾರಿ ಮಾಡ್ತಾರೆ ಕೆಲಸ. ಈ 2 ವರ್ಷ ಯಾಕೆ ಲೇಟ್ ಮಾಡಿದ್ರು ಈ ಸರ್ಕಾರ? ಇದಕ್ಕೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಇದಕ್ಕೆ ಫಂಡಿಂಗನ್ನು ಮಾಡಿದ್ರು. ನಮ್ಮ ಸರ್ಕಾರ BJP ಸರ್ಕಾರ ಫಂಡಿಂಗ್ ಮಾಡ್ತು, ಅವಾಗ ಕೇಂದ್ರ ಸರ್ಕಾರ ಕೂಡ ಫಂಡಿಂಗ್ ಮಾಡಿದೆ. ಕಳೆದ 2 ವರ್ಷದಲ್ಲಿ ಒಂದು ದಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದೊಂದು ಇನ್ಸ್ಪೆಕ್ಷನ್ ಮಾಡಿದಾರಾ? ಅವ್ರು ಹೇಳ್ಬೇಕು, ಆನ್ಸರ್ ಕೊಡಬೇಕು, ಯಾಕೆ ಲೇಟ್ ಮಾಡಿದ್ದಾರೆ? ಈ ಮೋದಿಯವರು ಬರ್ತಾರೆ ಅಂತ ಡೇಟ್ ಕೊಟ್ಟ ಮೇಲೆ ಉಪಮುಖ್ಯಮಂತ್ರಿ ಬಂದರು, ಒಂದ್ಸಲ ಇನ್ಸ್ಪೆಕ್ಷನ್ ಮಾಡಿ ಅವ್ರು ಕ್ರೆಡಿಟ್ ತಗೊಳಕ್ಕೆ ಹೋದರು. ಆದ್ರೆ ಜನ ನೋಡ್ತಾ ಇದ್ದಾರೆ, ಈ ಸರ್ಕಾರದಲ್ಲಿ ಬರೀ ಮೆಟ್ರೋ ಅಲ್ಲ, ರಸ್ತೆಗಳು ಕೂಡ ಇವಾಗ ಟಾರ್ ಆಗ್ತಾ ಇದ್ದಾರೆ.
ಮೆಟ್ರೋ ಅಲ್ಲ, ಬರೀ ರಸ್ತೆಗಳು ಇವಾಗ ಮೋದಿಯವರು ಹೋಗೋ ಜಾಗದಲ್ಲಿ ಇವಾಗ ಪ್ಯಾಚಪ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಜನ ಇವಾಗ ಕೇಳ್ತಿದ್ದಾರೆ, ಯಾಕಪ್ಪ ಮೋದಿಯವರು ಬರೋದಕ್ಕೆ ಮಾತ್ರ ಮಾಡ್ತೀರಾ, ಬೇರೆ ರಸ್ತೆಗಳು ಏನಾಗಿದೆ ಅಂತ. ಇವತ್ತು ಬೆಂಗಳೂರು ನಗರಕ್ಕೆ ಕಾಂಗ್ರೆಸ್ ಸರ್ಕಾರ ಏನು ಕೊಟ್ಟಿದೆ, BJP ಸರ್ಕಾರ ಏನು ಕೊಟ್ಟಿದೆ ಅಂದ್ಬಿಟ್ಟು ಇಡೀ ಜನಗಳಿಗೆ ಗೊತ್ತಾಗಿದೆ ಸರ್.
ಸರ್, ಯಾವ ರೀತಿಯಾದಂಥ ಬರಮಾಡ್ಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆ ನಡೆದಿದೆ ಸರ್?
ಇಲ್ಲಿ ಈ ಸರ್ಕಲಲ್ಲಿ ಸ್ವಾಗತ ಮಾಡೋದಕ್ಕೆ ಎಲ್ಲ ಡೊಳ್ಳು ಕುಣಿತಗಳು, ಬೇರೆ ಬೇರೆ ಇದರಲ್ಲಿ ಮಾಡುವಂಥ ಕೆಲಸಗಳು ಎಲ್ಲ ಹೆಣ್ಮಕ್ಳ ಕಡೆಯಿಂದ ಮೋದಿಗೆ ಸ್ವಾಗತವನ್ನು ಕೋರಿ ಪುಷ್ಪವನ್ನು ಹಾಕುವಂಥ ಕೆಲಸ ಈ ಎರಡು ಸರ್ಕಲಲ್ಲಿ ಮಾಡ್ತಾಯಿದ್ದೀವಿ. ಸುಮಾರು 1,000 kg ಹೂವು ಇದು ನಮ್ಮ ರಾಗಿಗುಡ್ಡ ಇದಕ್ಕೆ ತೊಗೊಂಬಂದಿದ್ದೀವಿ. ಅಲ್ಲಿ ಡೊಳ್ಳು ಕುಣಿತಗಳು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಅಲ್ಲೂ ಮಾಡ್ತಾಯಿದ್ದೀವಿ, ಇಲ್ಲೂ ಮಾಡ್ತಾಯಿದ್ದೀವಿ. ಈ ಸುಮಾರು ಸಾವಿರಾರು ಫ್ಲಾಗ್ಗಳನ್ನ ನಾವೆಲ್ಲ ಸರ್ಕಾರ ಇಡೀ ಬೆಂಗಳೂರು ನಗರಕ್ಕೆ ಶೃಂಗಾರವನ್ನಾಗಿ ಮಾಡಿದ್ದೀವಿ. ಒಂದು ಹೆಮ್ಮೆ, ನಮ್ಮ ಮೋದಿ ನಮ್ಮ ಹೆಮ್ಮೆ ಅಂದ್ಬಿಟ್ಟು ಇವತ್ತು ನರೇಂದ್ರ ಮೋದಿರವ್ರದ್ದು ಒಂದು ಸ್ವಾಗತ ಮಾಡೋಕ್ಕೆ ಕಾಂಗ್ರೆಸ್ ನಾಯಕರು ಎಲ್ಲ ಯಾವ್ದು ಏನೂ ಹಾಕಿಲ್ಲ, ಅವ್ರು ಯಾವ ಫೋಟೋಗಳು ಹಾಕಿಲ್ಲ. ಅವರ ಮನಸ್ಥಿತಿ ಯಾವ ಥರ ಇದೆ ಅಂತ ಎಲ್ಲ ಗೊತ್ತಾಗಿದೆ. ಇವಾಗ ಇಡೀ ಜನಕ್ಕೆ ಗೊತ್ತು. ಯಾಕೆ ಅಂದರೆ ಕಳೆದ 2 ವರ್ಷದಲ್ಲಿ ಈಗ ಉದಾಹರಣೆ ನಮ್ಮದು ಮೈಸೂರು ಹೈವೇ, ನಾವು ಮೋದಿರವರೇ ಶಂಕುಸ್ಥಾಪನೆ ಮಾಡಿದ್ರು, ಮೋದಿಯವರೇ ಉದ್ಘಾಟನೆ ಮಾಡಿದ್ರು. ವಂದೇ ಭಾರತ್ ಏನು ಟ್ರೈನ್ಗಳು ಅವರೇ ಒಂದು ಮಾಡ್ತಾರೆ. ನಮ್ಮ ಸರ್ಕಾರದಲ್ಲಿ ಏನೇನು ಕೆಲಸ ಮಾಡ್ತೀರಿ ಅಂತ ಇವತ್ತು ಜನ ನೋಡ್ತಿದ್ದಾರೆ, ಜನಕ್ಕೆ ತೋರಿಸ್ತಾ ಇದ್ದೀವಿ ನಾವು. ಕಾಂಗ್ರೆಸ್ ಥರ ಹಿಂದೆ ಸೋನಿಯಾ ಹಿಂದೆ ಇಂದಿರಾ ಗಾಂಧಿ ಮಾಡಿದ್ದು, ಜವಾಹರ್ಲಾಲ್ ಲಾಲ್ ಮಾಡಿದ್ದು, ಇವಾಗ ಓಪನ್ ಮಾಡೋ ಸಂಸ್ಕೃತಿ ಮುಂದೆ ಹೋಯ್ತದಲ್ಲ. ಫಾಸ್ಟಾಗಿ ಮಾಡಬೇಕು, ತ್ವರಿತಗತಿಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀವಿ ನಾವು.
Yes sir, thank you. ಇದಿಷ್ಟು ಶಾಸಕರಾದಂಥ CK Ramamurthy ಅವರ ಮಾತು. ಕ್ಯಾಂಪರ್ಸನ್ನ ಶಿವ್ ಜೊತೆ ಚಂದ್ರಶೇಖರ್, republic kannada, ಬೆಂಗಳೂರು. ಕೆಲವೇ ಕ್ಷಣಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಆಗಮಿಸ್ತಿದ್ದಾರೆ. ಇವತ್ತು ವಿವಿಧ ಕಾಮಗಾರಿಗಳನ್ನ ಚಾಲನೆ ಕೊಡಲಿಕ್ಕೆ, ಅದು ಒಂದು ಕಡೆ ಮೆಟ್ರೋ ರೈಲ್ಗೆ ಚಾಲನೆ ಮತ್ತು ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ ರೈಲಿಗೆ ವಂದೇ ಭಾರತ ರೈಲಿಗೆ ಕೂಡ ಚಾಲನೆಯನ್ನು ಕೊಡಲಿದ್ದಾರೆ. ಸೊ ಮೂರನೇ ಹಂತದ ಮೆಟ್ರೋಗೂ ಕೂಡ ಚಾಲನೆಯನ್ನ ಕೊಡ್ಲಿರ್ತಕ್ಕಂಥದ್ದು. ಈ ಒಂದು ಸಾಕಷ್ಟು ತಯಾರಿನೂ ಕೂಡ ಮಾಡ್ಕೊಳ್ಳಲಾಗಿದೆ. ನಮ್ಮ ಜೊತೆ ಮಾತನಾಡಲಿಕ್ಕೆ ಜಯನಗರ ಶಾಸಕರು ಆದಂಥ CK Ramamurthy ಅವರಿದ್ದಾರೆ. ಸರ್, ಈ ಎಲ್ಲ ರೀತಿಯಾದಂಥ ತಯಾರಿ ಯಾವ ರೀತಿ ನಡೀತಾ ಇದೆ? ಒಂದು ರೀತಿ ಮೋದಿ ಅವರು ಬರ್ತಾ ಇದ್ದಾರೆ, ಬೆಂಗಳೂರು ಸಂಪೂರ್ಣವಾಗಿ ಅರೇಂಜ್ಮೆಂಟ್ ಆಗಿದೆ, ಬಿಜೆಪಿಯಿಂದ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ?
ಇವತ್ತು ಈ ಭಾಗದ ಜನಗಳಿಗೆ ಭಾಳ ಒಂದು ಸಂತೋಷ. ಇವತ್ತು ನಮ್ಮ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಲೋಕಾರ್ಪಣೆಯನ್ನು ವಂದೇ ಭಾರತ್ ಮಾಡ್ತಿದ್ದಾರೆ. ಅದಾದಮೇಲೆ ಈ ಭಾಗದ ಜನಕ್ಕೆ ಭಾಳ ದಿನಗಳಿಂದ ಒಂದು ನಿರೀಕ್ಷಣೆ ಇತ್ತು. ಈ ಭಾಗದಲ್ಲಿ ಸುಮಾರು ಮೆಟ್ರೋ ಹಳದಿ ಲೈನ್ ಓಪನ್ ಆಗ್ತಾಯಿದೆ. ಭಾಳ ಜನ ಖುಷಿಯಾಗಿದ್ದಾರೆ, ಖುಷಿಯಾಗಿ ಸ್ವಾಗತವನ್ನು ಮಾಡ್ತಾಯಿದ್ದೀವಿ. ಸುಮಾರು 7ರಿಂದ 8 ಲಕ್ಷ ಜನ ಈ ರಸ್ತೆ, ಈ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಬೆಂಗಳೂರು ಸೌತ್ಗೆ ಒಂದು ಭಾಳ ಮೋದಿರವರು ಭಾಳ ದೊಡ್ಡ ಕೊಡುಗೆಯನ್ನು ಇವತ್ತು ಕೊಟ್ಟಿದ್ದಾರೆ ಸರ್. ಇವತ್ತು
ಸರ್, ಅದ್ದೂರಿ ಸ್ವಾಗತ ಅಂತೂ ಆಗ್ತಾ ಇದೆ. ಯಾಕಂತಂದ್ರೆ ಕಾರ್ಯಕರ್ತರು ಎಲ್ಲರೂ ಕೂಡ ಈ ಸೌತ್ ಅಂಡ್ ಸರ್ಕಲ್ ಅಲ್ಲಿ ಕೂಡ ಬರ್ತಾರೆ ಅನ್ನುವಂಥದ್ದು. ಸೊ ಅಲ್ಲಲ್ಲೇ ಪಾಯಿಂಟ್ಗಳು ಮಾಡಿದೆ ಬಿಜೆಪಿ. ಸೊ ಹೀಗಾಗಿ ಭದ್ರತೆಗೆ ವ್ಯವಸ್ಥೆ ಪೊಲೀಸರು ಮಾಡ್ತಾ ಇದ್ದಾರೆ. ಸೊ ಕಾರ್ಯಕರ್ತರು ಯಾವ ರೀತಿ ಸ್ವಾಗತ ಮಾಡ್ತಾ ಇದ್ದಾರೆ?
ಈ ಭಾಗದಲ್ಲಿ ಸೌತ್ ಎಂಡ್ ಸರ್ಕಲಲ್ಲಿ ಸುಮಾರು 4,000 ಜನ ಇಲ್ಲಿ ಸೇರೋಂಥ ಪ್ರಯತ್ನ ಆಗ್ತಾಯಿದೆ. ಮತ್ತು ರಾಗಿಗುಡ್ಡ ಮೆಟ್ರೋಲ್ಲಿ ಸುಮಾರು ಒಂದು 5,000 ಜನ ರಾಗಿಗುಡ್ಡ ಮೆಟ್ರೋ ಹತ್ರ ಸೇರುವಂಥ ಕೆಲಸ ಮಾಡಿ ಇಡೀ ಕಾರ್ಯಕರ್ತರು ಒಬ್ಬರೇ ಅಲ್ಲ, ಎಲ್ಲ ಈ ಭಾಗದ ಎಲ್ಲ ಜನಗಳು ಕೂಡ ಮೋದಿಯನ್ನು ಸ್ವಾಗತಿಸಲು ಕರೆಯನ್ನು ಕೊಟ್ಟಿದ್ದೀವಿ. ಬನ್ನಿ ಮೋದಿಯನ್ನು ಸ್ವಾಗತ ಮಾಡಿ ಅಂತ. ಈ ದೃಷ್ಟಿಯಿಂದ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಸುಮಾರು ಈ ಎರಡು ಬಿಟ್ಟರೆ ನೆಕ್ಸ್ಟ್ IITನಲ್ಲಿ IIITನಲ್ಲಿ ಕೂಡ 5,000 ಜನ ಆ ಭಾಗದಲ್ಲಿ ಆ ಶಾಸಕರುಗಳು ಅಲ್ಲೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲ ಕೇಸರಿಮಯ ಮಾಡಿದ್ದೀವಿ. ಎಲ್ಲ ಭಾರತೀಯ ಜನತಾ ಪಾರ್ಟಿ ಎಲ್ಲ ಫ್ಲಾಗ್ಗಳನ್ನ ಹಾಕ್ಬಿಟ್ಟು ನಮ್ಮ ನಾಯಕರು ಬರೋದಕ್ಕೆ ಸ್ವಾಗತವನ್ನು ಮಾಡ್ತಾಯಿದ್ದೀವಿ ಸರ್ ನಾವು.
ಸರ್, ಕ್ರೆಡಿಟ್ ವಾರ್ ನಡೀತಾ ಇದೆ ಈ ವಿಚಾರಕ್ಕೆ, ಅಂದರೆ ನಾವು ಮಾಡಿದ್ದು 50-50 ಈ ರೀತಿಯಾಗಿ. ಸೊ ಹಾಗಾಗಿ ಹಿಂದೆ ಯಾವ ರೀತಿಯಾಗಿ ಯೋಜನೆಗೆ ಚಾಲನೆ ಕೊಟ್ಟಿದ್ದು, ಅದರಲ್ಲೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಶಂಕುಸ್ಥಾಪನೆ ಮಾಡಿದ್ದು, ಅವರೇ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ಕೂಡ ಚರ್ಚೆಯಲ್ಲಿದೆ.
ಅಲ್ಲ, ಅದು BJPಯಲ್ಲಿ ಮೋದಿಯವರವರು ಶಂಕುಸ್ಥಾಪನೆ ಮಾಡಿ ಮೋದಿಯವರೇ ಉದ್ಘಾಟನೆ ಮಾಡೋದು ಇಡೀ ಇವತ್ತು ದೇಶದಲ್ಲಿ ಆಗ್ತಾ ಇರೋದಂಥ ಒಂದು ಭಾಳ ತ್ವರಿತ ಕಾಮಗಾರಿ ಮಾಡ್ತಾರೆ ಕೆಲಸ. ಈ 2 ವರ್ಷ ಯಾಕೆ ಲೇಟ್ ಮಾಡಿದ್ರು ಈ ಸರ್ಕಾರ? ಇದಕ್ಕೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಇದಕ್ಕೆ ಫಂಡಿಂಗನ್ನು ಮಾಡಿದ್ರು. ನಮ್ಮ ಸರ್ಕಾರ BJP ಸರ್ಕಾರ ಫಂಡಿಂಗ್ ಮಾಡ್ತು, ಅವಾಗ ಕೇಂದ್ರ ಸರ್ಕಾರ ಕೂಡ ಫಂಡಿಂಗ್ ಮಾಡಿದೆ. ಕಳೆದ 2 ವರ್ಷದಲ್ಲಿ ಒಂದು ದಿನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇದೊಂದು ಇನ್ಸ್ಪೆಕ್ಷನ್ ಮಾಡಿದಾರಾ? ಅವ್ರು ಹೇಳ್ಬೇಕು, ಆನ್ಸರ್ ಕೊಡಬೇಕು, ಯಾಕೆ ಲೇಟ್ ಮಾಡಿದ್ದಾರೆ? ಈ ಮೋದಿಯವರು ಬರ್ತಾರೆ ಅಂತ ಡೇಟ್ ಕೊಟ್ಟ ಮೇಲೆ ಉಪಮುಖ್ಯಮಂತ್ರಿ ಬಂದರು, ಒಂದ್ಸಲ ಇನ್ಸ್ಪೆಕ್ಷನ್ ಮಾಡಿ ಅವ್ರು ಕ್ರೆಡಿಟ್ ತಗೊಳಕ್ಕೆ ಹೋದರು. ಆದ್ರೆ ಜನ ನೋಡ್ತಾ ಇದ್ದಾರೆ, ಈ ಸರ್ಕಾರದಲ್ಲಿ ಬರೀ ಮೆಟ್ರೋ ಅಲ್ಲ, ರಸ್ತೆಗಳು ಕೂಡ ಇವಾಗ ಟಾರ್ ಆಗ್ತಾ ಇದ್ದಾರೆ. ಮೆಟ್ರೋ ಅಲ್ಲ, ಬರೀ ರಸ್ತೆಗಳು ಇವಾಗ ಮೋದಿಯವರು ಹೋಗೋ ಜಾಗದಲ್ಲಿ ಇವಾಗ ಪ್ಯಾಚಪ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಜನ ಇವಾಗ ಕೇಳ್ತಿದ್ದಾರೆ, ಯಾಕಪ್ಪ ಮೋದಿಯವರು ಬರೋದಕ್ಕೆ ಮಾತ್ರ ಮಾಡ್ತೀರಾ, ಬೇರೆ ರಸ್ತೆಗಳು ಏನಾಗಿದೆ ಅಂತ. ಇವತ್ತು ಬೆಂಗಳೂರು ನಗರಕ್ಕೆ ಕಾಂಗ್ರೆಸ್ ಸರ್ಕಾರ ಏನು ಕೊಟ್ಟಿದೆ, BJP ಸರ್ಕಾರ ಏನು ಕೊಟ್ಟಿದೆ ಅಂದ್ಬಿಟ್ಟು ಇಡೀ ಜನಗಳಿಗೆ ಗೊತ್ತಾಗಿದೆ ಸರ್.
ಸರ್, ಯಾವ ರೀತಿಯಾದಂಥ ಬರಮಾಡ್ಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆ ನಡೆದಿದೆ ಸರ್?
ಇಲ್ಲಿ ಈ ಸರ್ಕಲಲ್ಲಿ ಸ್ವಾಗತ ಮಾಡೋದಕ್ಕೆ ಎಲ್ಲ ಡೊಳ್ಳು ಕುಣಿತಗಳು, ಬೇರೆ ಬೇರೆ ಇದರಲ್ಲಿ ಮಾಡುವಂಥ ಕೆಲಸಗಳು ಎಲ್ಲ ಹೆಣ್ಮಕ್ಳ ಕಡೆಯಿಂದ ಮೋದಿಗೆ ಸ್ವಾಗತವನ್ನು ಕೋರಿ ಪುಷ್ಪವನ್ನು ಹಾಕುವಂಥ ಕೆಲಸ ಈ 2 ಸರ್ಕಲಲ್ಲಿ ಮಾಡ್ತಾಯಿದ್ದೀವಿ. ಸುಮಾರು 1,000 kg ಹೂವು ಇದು ನಮ್ಮ ರಾಗಿಗುಡ್ಡ ಇದಕ್ಕೆ ತೊಗೊಂಬಂದಿದ್ದೀವಿ. ಅಲ್ಲಿ ಡೊಳ್ಳು ಕುಣಿತಗಳು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಅಲ್ಲೂ ಮಾಡ್ತಾಯಿದ್ದೀವಿ, ಇಲ್ಲೂ ಮಾಡ್ತಾಯಿದ್ದೀವಿ. ಈ ಸುಮಾರು ಸಾವಿರಾರು ಫ್ಲಾಗ್ಗಳನ್ನ ನಾವೆಲ್ಲ ಸರ್ಕಾರ ಇಡೀ ಬೆಂಗಳೂರು ನಗರಕ್ಕೆ ಶೃಂಗಾರವನ್ನಾಗಿ ಮಾಡಿದ್ದೀವಿ. ಒಂದು ಹೆಮ್ಮೆ, ನಮ್ಮ ಮೋದಿ ನಮ್ಮ ಹೆಮ್ಮೆ ಅಂದ್ಬಿಟ್ಟು ಇವತ್ತು ನರೇಂದ್ರ ಮೋದಿರವ್ರದ್ದು ಒಂದು ಸ್ವಾಗತ ಮಾಡೋಕ್ಕೆ ಕಾಂಗ್ರೆಸ್ ನಾಯಕರು ಎಲ್ಲ ಯಾವ್ದು ಏನೂ ಹಾಕಿಲ್ಲ, ಅವ್ರು ಯಾವ ಫೋಟೋಗಳು ಹಾಕಿಲ್ಲ. ಅವರ ಮನಸ್ಥಿತಿ ಯಾವ ಥರ ಇದೆ ಅಂತ ಎಲ್ಲ ಗೊತ್ತಾಗಿದೆ. ಇವಾಗ ಇಡೀ ಜನಕ್ಕೆ ಗೊತ್ತು. ಯಾಕೆ ಅಂದರೆ ಕಳೆದ 2 ವರ್ಷದಲ್ಲಿ ಈಗ ಉದಾಹರಣೆ ನಮ್ಮದು ಮೈಸೂರು ಹೈವೇ, ನಾವು ಮೋದಿರವರೇ ಶಂಕುಸ್ಥಾಪನೆ ಮಾಡಿದ್ರು, ಮೋದಿಯವರೇ ಉದ್ಘಾಟನೆ ಮಾಡಿದ್ರು. ವಂದೇ ಭಾರತ್ ಏನು ಟ್ರೈನ್ಗಳು ಅವರೇ ಒಂದು ಮಾಡ್ತಾರೆ. ನಮ್ಮ ಸರ್ಕಾರದಲ್ಲಿ ಏನೇನು ಕೆಲಸ ಮಾಡ್ತೀರಿ ಅಂತ ಇವತ್ತು ಜನ ನೋಡ್ತಿದ್ದಾರೆ, ಜನಕ್ಕೆ ತೋರಿಸ್ತಾ ಇದ್ದೀವಿ ನಾವು. ಕಾಂಗ್ರೆಸ್ ಥರ ಹಿಂದೆ ಹಿಂದೆ ಇಂದಿರಾ ಗಾಂಧಿ ಮಾಡಿದ್ದು, ಜವಾಹರ್ಲಾಲ್ ಲಾಲ್ ಮಾಡಿದ್ದು, ಇವಾಗ ಓಪನ್ ಮಾಡೋ ಸಂಸ್ಕೃತಿ ಮುಂದೆ ಹೋಯ್ತದಲ್ಲ. ಫಾಸ್ಟಾಗಿ ಮಾಡಬೇಕು, ತ್ವರಿತಗತಿಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀವಿ ನಾವು.
Yes sir, thank you. ಇದಿಷ್ಟು ಶಾಸಕರಾದಂಥ CK Ramamurthy ಅವರ ಮಾತು. ಕ್ಯಾಂಪರ್ಸನ್ನ ಶಿವ್ ಜೊತೆ ಚಂದ್ರಶೇಖರ್, republic kannada, ಬೆಂಗಳೂರು.